Hi guys, welcome back to Sahana Kadam YouTube channel. ಇವತ್ತು ನಮ್ಮ ಅಜ್ಜಿ ಮನೆನ ನಿಮಗೆಲ್ರಿಗೂ ತೋರಿಸ್ಬೇಕು ಅಂದ್ಕೊಂಡು ಇವತ್ತು ಬೇಗ ಎದ್ದು ಎಲ್ಲರೂ ಫ್ಯಾಮಿಲಿಯವರೆಲ್ಲ ರೆಡಿಯಾಗಿ ನಮ್ಮ ಪಪ್ಪುನ ಆಟೋಲಿ ಹೋಗೋಣ ಅಂದ್ಬಿಟ್ಟು ಬೇಗ ಬೇಗ ರೆಡಿಯಾಗಿ ಆಟೋಲಿ ಹೋಗಿ ಹೊರಟ್ವಿ. ಹೊರಡ್ಬೇಕಾದ್ರೆ ನನ್ನ ತಮ್ಮ, ನನ್ನ ತಮ್ಮನ ಫ್ರೆಂಡ್ಸು ಎಲ್ಲರೂ ಗಾಡೀಲಿ ಬಂದರು. ನಮ್ಮ ಹೋಯ್ತಾ ನಮ್ಮ ಚೆರಿ ಜೊತೆ ಮಾತಾಡಿಕೊಂಡು ಚೆನ್ನಾಗಿ ನೇಚರ್ನೆಲ್ಲ ತೋರಿಸ್ಕೊಂಡು ಅವನಿಗೆ ಎಂಜಾಯ್ ಮಾಡಿಕೊಂಡು ಹಾಗೆ ಕಟ್ಟೆ ಮಳವಡಿ ರೋಡಲ್ಲಿ ಹೋಗ್ತಾ ಹೋದ್ವಿ. ಅಲ್ಲಿ ಕಟ್ಟೆ ಮಳವಡಿಲಿ ಟೆಂಪಲ್ನೆಲ್ಲ ನೋಡಿಕೊಂಡು ಸುತ್ತ ಆ ಮನೆಗಳನ್ನೆಲ್ಲ ನೋಡಿಕೊಂಡು ನಮ್ಮ ಅಕ್ಕನ ಮಕ್ಳ ಜೊತೆ ಎಲ್ಲ ಮಾತಾಡಿಕೊಂಡು ಚೆನ್ನಾಗಿ ಕಾಮಿಡಿ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಯ್ತಾ ಇದ್ವಿ. ಹಾಗೆ ನಮ್ಮ ಅಕ್ಕನ ಮಗ ವಾಟರ್ ಪ್ಲೇಸ್ ತೋರಿಸಿ ಅಂದ, ತೋರಿಸ್ಕೊಂಡು ನಮ್ಮ ಅಜ್ಜಿ ಊರ ಕಡೆ ಬಂದ್ವಿ. ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಅಜ್ಜಿ ಊರು ಬಿಳ್ಗೆರೆ ಅಂತ. ಇದು ನಮ್ಮ ಅಜ್ಜಿ ಊರಲ್ಲಿರೋಂತಹ ಗೌರ್ಮೆಂಟ್ ಸ್ಕೂಲು. ನಮ್ಮಮ್ಮ ಚಿಕ್ಕವರಿದ್ದಾಗ ಇಲ್ಲೇ ಅಂತೆ ಓದಿದ್ದು. ಹಾಗೆ ಬಂದು ನೋಡಿದ್ರೆ ನಮ್ಮ ಅಜ್ಜಿ ಫಿಶ್ ಮಾಡ್ತಿದ್ರು ಅಳಿಯಂಗೋಸ್ಕರ. ನಮ್ಮ ಪಪ್ಪಂಗೆ ಫಿಶ್ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೇ ನಮ್ಮ ಅಜ್ಜಿ ಫಿಶ್ನ ಮಾಡ್ತಾಯಿದ್ರು. ನಾನು ಬಂದು ವೀಡಿಯೋ ಮಾಡಿಕೊಂಡೆ, ಅದ್ರ ಮೇಲೆ ಕರ್ಬೇವಿನ ಸೊಪ್ಪನ್ನ ಹಾಕಿದೆ. ಅದಾದಮೇಲೆ ನಮ್ಮ ಅಕ್ಕನ ಮಗ ಆಟ ಆಡ್ತಾಯಿದ್ದ, ಅವನ ಜೊತೆ ಆಟ ಆಡಿಕೊಂಡು ನಮ್ಮ ಸುಪ್ಪಿ ಮೆಹಂದಿ ಹಾಕ್ತೀನಿ ಬಾರೆ ಅಂತ ಅಂದ್ಲು. ಅವಳ ಹತ್ರ ಮೆಹಂದಿ ಹಾಕಿಸ್ಕೊಂಡು ನಮ್ಮಮ್ಮ ಅವರೆಲ್ಲ ಟೀ ಕಾಫಿ ಕುಡ್ಕೊಂಡು ಆಮೇಲೆ ಹೊರಟು ಬಂದ್ವಿ ನಮ್ಮೂರ ಕಡೆ.